ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವಾಗ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಒಳ್ಳೊಳ್ಳೆ ವಿಚಾರಕ್ಕೋಸ್ಕರ, ಒಳ್ಳೊಳ್ಳೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಲು ನಾನು ಕೇಳ್ಕೊಂಡಿರಲಿಲ್ಲ, ಇವತ್ತು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸುಮ್ಮನೆ ಆಗಬೇಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಫಾಲೋ ಮಾಡ್ತಾರೆ. ಭಾಳ ಅದ್ಭುತವಾದ ಒಳ್ಳೊಳ್ಳೆ ವಿಚಾರಗಳು. ದುಡ್ಡುಗೋಸ್ಕರ ಅಂತೂ ಖಂಡಿತ ಮಾಡ್ತಾ ಇಲ್ಲ. ದುಡ್ಡು ಮಾಡೋಕೆ ಬೇಜಾನು ಕೆಲಸಗಳಿದ್ದಾವೆ, ಅದರಿಂದ ಬೇಡ. ಒಂದು ನಮಗಂತೂ ಕೆಲಸ ಇದೆ ದುಡ್ಡು ಮಾಡೋಕ್ಕೆ, ಆ ಕೆಲಸದಿಂದ ನಾವು ಕೆಲಸ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದರಿಂದನೇ ಜೀವನ ಮಾಡೋದೇನು ಅವಶ್ಯಕತೆ ಇಲ್ಲ. ಯಾಕಂದರೆ ನಾಲ್ಕು ಜನಕ್ಕೆ ಇವತ್ತು ನಮಗೆ ಯಾಕೆ ಬೇಕು, ನಮಗೆ ಯಾಕೆ ಬೇಕು ಅಂತ ಸುಮ್ಮನೆ ಕುಂತ್ಕೊಳ್ಳೋ ಬದಲು ನಾಲ್ಕು ಜನಕ್ಕೆ ಒಂದು ಒಳ್ಳೆಯ ವಿಷಯಗಳನ್ನು ತಿಳಿಸೋಕ್ಕೆ ಇದು ಭಾಳ ಒಂದು ಅದ್ಭುತವಾದ ವೇದಿಕೆ ಅನ್ಕೊಂಡು ನಾನು ಇದನ್ನು ಒಳ್ಳೆ ರೀತಿಲಿ ಉಪಯೋಗಿಸ್ಕೊತಾ ಇದ್ದೀನಿ. ದಯವಿಟ್ಟು ಫಾಲೋ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತಂದೇಳಿ ತಮ್ಮ ಪ್ರಿಯ ವೀಕ್ಷಕರಲ್ಲಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ಇವತ್ತು ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಇದು ಒಂದು ವಾರ ಏನೋ 10 ದಿವಸ ನಡೆಸ್ತಾರೆ, ಟೈಮ್ ಪಾಸ್ ಮಾಡ್ಕೊಂಡು ವಾಪಸ್ ಬೆಂಗಳೂರಿಗೆ ಬರ್ತಾರೆ ಅಷ್ಟೇ. ಇವತ್ತು ಅಲ್ಲಿ ಚರ್ಚೆ ಮಾಡ್ತಾ ಇರೋದು ಬಡವ್ರಿಗೋಸ್ಕರ ಆಗಿರ್ಬೋದು, ಕೂಲಿ ಕಾರ್ಮಿಕರಿಗೋಸ್ಕರ ಆಗಿರ್ಬೋದು, ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಬರೇ ಅವ್ರವ್ರ ವಿಚಾರಗಳನ್ನು ನೀವು ಅಲ್ಲಿದ್ರಿ, ನೀವು ಇಲ್ಲಿದ್ರಿ, ನೀವು ಅಲ್ಲಿಗೆ ಬರ್ತಾರೆ, ನಿಮ್ಮವ್ರು ನಮಗೆ ಬರ್ತಾರೆ, ನಮ್ಮವ್ರು ನಿಮಗೆ ಬರ್ತಾರೆ, ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ನಿಮ್ಮಲ್ಲೂ ಒಗ್ಗಟ್ಟಿಲ್ಲ, ಬರೀ ಈ ಥರ ಮಾತಾಡೋಕೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ಇಲ್ಲಿ ಆಪೋಸಿಟ್ ಟೀಮು ಕೂಡ ಸರಿ ಇಲ್ಲ, ಆಪೋಸಿಟ್ ಟೀಮು ಕೂಡ ಒಗ್ಗಟ್ಟಿಲ್ಲ, ಅವ್ರು ಇಷ್ಟ ಬಂದಂಗೆಲ್ಲ ಮಾತಾಡ್ಕೊಂಡು ಕೂತ್ಕೊಂತಾರೆ. ಇಲ್ಲಿ ಆಡಳಿತ ಪಕ್ಷದಲ್ಲೂ ಕೂಡ ಎರಡೆರಡು ಮೂರು ಮೂರು ಟೀಮ್ ಇರ್ತವೆ. ಅದರಿಂದ ಇವತ್ತು ಜನರ ಸಮಸ್ಯೆಗಳನ್ನು ಬಗೆಹರ್ಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ಈ ಸರ್ಕಾರ ಇವತ್ತು 5 ಗ್ಯಾರಂಟಿಯಿಂದ ಬಂದಿರೋ ಸರ್ಕಾರ. ನಾನು ಅಭಿವೃದ್ಧಿ ಮಾಡಿಬಿಡ್ತೀನಿ ಅಂತಂದು ಹೇಳ್ಬಿಟ್ಟು ಸರ್ಕಾರ ಬಂದಿಲ್ಲ. ಪಾದಯಾತ್ರೆ ಮಾಡಿ ಮೇಕೆದಾಟು ಕಟ್ತೀನಿ ಅಂತ ಹೇಳಿದ್ರು, ಅದರ ಬಗ್ಗೆ ವಿಚಾರ ಮಾತಾಡ್ತಾ ಇಲ್ಲ. ಇವತ್ತು ಅದ್ಭುತವಾದ ನಾಯಕರನ್ನು ಕಳ್ಕೊಂಡಿದ್ದೀವಿ. ಎಸ್.ಎಂ. ಕೃಷ್ಣ ಅವರು 92 ವರ್ಷ ಆಯಿತು, ಮಾಜಿ ಮುಖ್ಯಮಂತ್ರಿಗಳು, ಮತ್ತು ಮಾಜಿ ರಾಜ್ಯಪಾಲರು, ಮಾಜಿ ಸಂಸದರು, ಮಾಜಿ ವಿದೇಶಾಂಗ ಸಚಿವರು, ಇಷ್ಟೆಲ್ಲ ಅದ್ಭುತವಾದ ನಾಯಕರನ್ನು ನಾವು ಕಳ್ಕೊಂಡಿದ್ದೀವಿ. ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರ ಬಗ್ಗೆ ಇವರು ಎರಡೆರಡು ದಿನ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಆದರೆ ಅದನ್ನೇ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರು ವಾಪಸ್ ಬರೋದಿಲ್ಲ. ಆದರೆ ಅಲ್ಲಿ ಮಾತನಾಡುವವರು ಅವ್ರ ಜೊತೆಗೆಲ್ಲ ಕೆಲಸ ಮಾಡಿದ್ದಾರೆ, ಅವರು ಸರ್ಕಾರದಲ್ಲಿದ್ದಾಗ ಅವ್ರ ಜೊತೆಗೂ ಕೂಡ ಮಂತ್ರಿಮಂಡಲದಲ್ಲಿ ಕೆಲಸ ಮಾಡಿರೋರು ಇದ್ದಾರೆ. ಆದರೆ ಇವರೆಲ್ಲ ಬರೀ ಅವ್ರ ಬಗ್ಗೆ ಗುಣಗಾನ ಮಾಡ್ಕೊಂಡು ಕೂತ್ಕೊಂಡ್ರೆ ಜನರ ಸಮಸ್ಯೆಗಳನ್ನು ಈ ಥರ ನನ್ನ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಳ್ರಿ ಅಂತಂದು ಅವ್ರು ಹೇಳಿದ್ರಾ? ಇಲ್ವಲ್ಲ. ಒಂದಿನ ಮಾತಾಡಿದ್ರಿ. ಒಂದು ಇವರು ಯಾರಾದರೂ ಒಬ್ಬರು ತೀರ್ಕೊಂಡ್ರೆ ಒಂದಿನ ಅಧಿವೇಶನದಲ್ಲಿ ಎಲ್ಲರೂ 224 ಜನನೂ ಅವ್ರ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಈ ಥರ ಮಾತಾಡಿ ಮಾತಾಡಿ ನಮ್ಮ ದೇಶ ಹಿಂಗಾಗಿರೋದು. ವಿರೋಧ ಪಕ್ಷದಲ್ಲಿ ಒಂದು ಒಬ್ಬರು ಇಲ್ಲ ಇಬ್ಬರು ಮಾತಾಡಿ, ಆಡಳಿತ ಪಕ್ಷದಲ್ಲಿ ಅವ್ರ ಬಗ್ಗೆ ಒಂದು ಒಬ್ಬರು ಇಬ್ಬರು ಮಾತಾಡ್ಬೋದು. ಎಲ್ಲರೂ ಅನಿಸಿಕೆನೂ ಅಧಿವೇಶನದಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡು ಸುಮ್ಮನೆ ಅಧಿವೇಶನ ಇಡೀ ದಿನ ಹಾಳು ಮಾಡ್ತಿರಲ್ಲ ರೀ. ಇದೆಲ್ಲ ನನ್ನ ಪ್ರಕಾರ ಇದು ಒಂದು ತಿಳ್ಕೊಂಡ್ರೆ, ಇದು ಅರ್ಥ ಮಾಡ್ಕೊಂಡ್ರೆ ಇದು ಬೇಕಾಗಿಲ್ಲ ಅನಿಸುತ್ತೆ. ಯಾಕಂದ್ರೆ ಅಂಥ ವ್ಯಕ್ತಿಗಳು ನೀವು ನಿಜವಾಗ್ಲೂ ಅವರಿಗೆ ಗೌರವ ಕೊಡೋದಾದರೆ, ನಾವು ಅವ್ರ ಗೌರವ ಸಲ್ಲಿಸ್ತಾ ಇದೀವಿ ಅನ್ನಂಗಿದ್ರೆ, ನೀವು ಅವ್ರನ್ನ ನಾವು ಹಿಂಬಾಲಿಸ್ತೀವಿ ಅನ್ನಂಗಿದ್ರೆ, ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ನೀವು ಯಾಕೆ ಮಾಡ್ತಾ ಇಲ್ಲ, ನಿಮಗೆ ಯಾಕೆ ಮಾಡೋಕ್ಕಾಗಲ್ಲ? ಅವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ರು ಅಂತಂದು ಹೇಳೋಕ್ಕೆ ನೀವು ಒಂದೆರಡು ದಿನ ಟೈಮ್ ತಗೊಂಡ್ರೆ ಇನ್ನು ಜನರ ಸಮಸ್ಯೆಗಳನ್ನು ಎಲ್ಲಿ ಬಗೆಹರಿಸ್ತೀರಿ? ಜನರ ಸಮಸ್ಯೆಗಳನ್ನು ಯಾವಾಗ ಬಗೆಹರಿಸ್ತೀರಿ ನೀವು? ಈ ಥರ ಅಧಿವೇಶನನ ಕೋಟಿಗಟ್ಟಲೆ ಖರ್ಚು ಮಾಡಿ ಇವತ್ತು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ಕಟ್ಟಿ ಈ ಥರ ನೀವು ಕಿತ್ತಾಡಕ್ಕೆ ಏನಾದ್ರು ವಿಧಾನಸೌಧ ಕಟ್ಟಿದಾರಾ? ಈ ಥರ ಅವ್ರು ಹೇಳ್ತಾರೆ ಉಪಮುಖ್ಯಮಂತ್ರಿಗಳು, ನನಗೆ ಯಾರೋ ಶಾಸ್ತ್ರಿಗಳು ಹೇಳಿದ್ರು ಅಂತೆ, ಜ್ಯೋತಿಷಿ ಹೇಳೋರು, ನನ್ನನ್ನು ಒದ್ದು ನೀವು ತಗೋ, ನೀನು ಸೀಟು ಬರುತ್ತೆ ನಿನಗೆ ಅಂತಂದು ಹೇಳಿ ಹೇಳಿದ್ರಂತೆ. ಇವ್ರು ಹೇಳ್ತಾರೆ ಆರ್ ಅಶೋಕ್ ಅವರು, ಹಂಗಾರೆ ನೀವು ಒದ್ದು ಯಾವಾಗ ನೀವು CM ಕುರ್ಚಿ ತಗೊಂತೀರಂತ ಇವ್ರು ಹೇಳ್ತಾರೆ. ಈ ಥರ ಚರ್ಚೆ ಮಾಡೋಕ್ಕೆ ಅಧಿವೇಶನ ಮಾಡಿದಾರ? ಅಷ್ಟೊಂದು ಕಷ್ಟ ಬಿದ್ದು ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು ಇದಕ್ಕೋಸ್ಕರನ? ನೀವು ಕಿತ್ತಾಡಕ್ಕೋಸ್ಕರ ಸಂವಿಧಾನ ಬರ್ದಿದ್ದಾರಾ? ಈ ಥರ ನೀವು ಆಟಾಡ್ಕೊಂಡು ಕೂತ್ಕೊಳ್ಳೋಕೆ ಸಂವಿಧಾನ ಬರ್ದಿದ್ದಾರಾ? ಈ ಥರ ನೀವೇ ಕಿತ್ತಾಡಕ್ಕೆ ಸಂವಿಧಾನ ಬರ್ದಿದ್ದಾರಾ? ಜನಗಳ ಸಮಸ್ಯೆ ಯಾವಾಗ ಬಗೆಹರಿಸೋದು? ಸುಮ್ಮನೆ ಅನ್ಯಾಯವಾಗಿ ಅಧಿವೇಶನ ವೇಸ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಬೇಡ. ನೀವೆಲ್ಲ ಹೇಳ್ತಾ ಇದ್ದೀರಿ, ನೀವೆಲ್ಲ ಅಧಿಕಾರಕ್ಕೆ ಬಂದಿರೋದು ಇವತ್ತು ನಾನು ಬಡವ್ರ ಪರ, ದಿನ ದಲಿತರ ಪರ, ಅವ್ರ ಪರ, ಇವ್ರ ಪರ ಅನ್ಕೊಂಡು ಇವತ್ತು ಭಾಷಣ ಮಾಡ್ತಾ ಇದ್ದೀರಿ. ಭಾಷಣಗಳನ್ನು ಮಾತ್ರ ಇವತ್ತು ನೋಡಿದೀವಿ. ಆದರೆ ಇವತ್ತು ನೀವು ಎಸ್.ಎಂ. ಕೃಷ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಅವರು ಯಾವ ರೀತಿ ಇದ್ದರು, ಯಾವ ರೀತಿ ಆಡಳಿತ ಮಾಡಿದರು. ಆದರೆ ನಿಮ್ಮ ಥರ ಈ ಥರ ಕಿತ್ತೋಗಿರೋ ಭಾಷಣ ಮಾಡಿರೋದು ನಾವು ನೋಡೇ ಇಲ್ಲ. ಈ ಥರ ಭಾಷಣ ಮಾಡಿರೋದೇ ನೋಡಿಲ್ಲ. ನೀವೇನು ಹಂಗೆ ಹಿಂಗೆ ವೇದಿಕೆ ಮೇಲೆ ಭಾಷಣ ಮಾಡೋಕ್ಕಂತಾನೆ ವೇದಿಕೆಗಳು ಸೃಷ್ಟಿ ಮಾಡ್ಕೊಂತ ಇದ್ದೀರಿ. ಅವರು ಈ ಥರ ನಿಜವಾಗ್ಲೂ ಮುಖ್ಯಮಂತ್ರಿ ಆದಾಗ ಆಗಿರ್ಬೋದು, ಮತ್ತು ವಿದೇಶಾಂಗ ಸಚಿವರಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಅದ್ಭುತವಾದ ಆಡಳಿತ ಕೊಟ್ಟು ಹೋಗಿದ್ದಾರೆ ನಿಜ. ಅಂಥವ್ರನ್ನ ಇವತ್ತು ಕಾಂಗ್ರೆಸ್ನವ್ರು ದೂರ ಇಟ್ಟರು. ಇದೇ ಇವತ್ತೇನು ಸೋನಿಯಾ ಗಾಂಧಿ ಮೇಡಮ್ ಅವರು ಅಂಥವ್ರನ್ನೇ ದೂರ ಮಾಡಿದರು ಕಾಂಗ್ರೆಸ್ನವರು. ಅದ್ಭುತವಾದ ಒಂದು ಆರ್ಥಿಕ ತಜ್ಞರವರು, ನಿಜವಾಗ್ಲೂ ಲಂಡನ್ನಲ್ಲಿ ಓದ್ಕೊಂಬಂದು ಅವರ ತಲೆ, ಅವರು ವಿಚಾರಗಳನ್ನು ಇವರು ಕಾಂಗ್ರೆಸ್ ಹೈಕಮಾಂಡ್ ಇಷ್ಟಪಡಲಿಲ್ಲ, ಅವರನ್ನು ದೂರ ಮಾಡಿದರು. ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ. ನಿಜವಾಗ್ಲೂ ಅವರಲ್ಲಿರೋ ಜ್ಞಾನಗಳು ನಿಮಗಿದ್ದಿದ್ರೆ ಈ ಥರ ಭಾಷಣಗಳು ಮಾಡ್ತಾ ಇರಲಿಲ್ಲ, ಈ ಥರ ಕಿತ್ತಾಡ್ತಾ ಇರಲಿಲ್ಲ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ಹೋರಾಟಗಾರರನ್ನು ಇವತ್ತು ತುಳಿತಾ ಇದ್ದಾರೆ. ನಮ್ಮನ್ನು ಇವತ್ತು ನೋಡಿ, ಹೋರಾಟಗಾರರನ್ನ ನಮ್ಮ ಲಿಂಗೇಗೌಡರು KRS ಪಕ್ಷದ ಉಪಾಧ್ಯಕ್ಷರು ಅನ್ಯಾಯವಾಗಿ ಅವ್ರನ್ನ ಇವತ್ತು ಕಳ್ಕೊಂಡಿದ್ದೀವಿ. ನಮ್ಮವ್ರನ್ನ ನಮ್ಮವರೇ ಹೊಡೆದು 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 ನಮ್ಮನ್ನು ಇವತ್ತು ಸಾಯ್ಕೊಂಬಂದಿದ್ದಾರೆ. ಹೇಳೋಕ್ಕಾಗಲ್ಲ, ನಮ್ಮಂಥವ್ರಿಗೆ ಯಾವಾಗ ಸಾವು ಬರುತ್ತಾ ಗೊತ್ತಿಲ್ಲ. ಅದು ಬೇಕಾದಷ್ಟು ಜನ ಈ ಥರ ಹೋರಾಟ ಮಾಡಿರೋರು ನೋಡಿ, ಬಸವಣ್ಣವ್ರನ್ನೂ ಕೂಡ ನಮ್ಮವ್ರನ್ನೇ ಹೊಡೆದಿದ್ದು, ಗಾಂಧೀಜಿ ಅವ್ರನ್ನೂ ಕೂಡ ನಮ್ಮವರೇ ಹೊಡೆದಿದ್ದು. ಆಮೇಲೆ ಇವರು ಕಲಬುರ್ಗಿ ಅವರು, ಸಾಹಿತಿ ಕಲಬುರ್ಗಿ ಅವರು ಕೂಡ ನಮ್ಮವರೇ ಹೊಡೆದಿದ್ದು. ಮತ್ತು ಗೌರಿ ಲಂಕೇಶ್ ಅವರು ಕೂಡ ಅವ್ರನ್ನೂ ಕೂಡ ನಮ್ಮವರೇ ಹೊಡೆದಿದ್ದು, ಬೇರೆಯವರೆಲ್ಲ ಬೇರೆ ದೇಶದಿಂದ ಬಂದವರೆಲ್ಲ ಹೊಡೆದಿದ್ದು. ಅದರಿಂದ ದಯವಿಟ್ಟು ಹೋರಾಟಗಾರರನ್ನ ತುಳಿಯಕ್ಕೆ ಹೋಗ್ಬೇಡಿ, ಹೋರಾಟಗಾರರನ್ನ ಹತ್ತಿಕ್ಕಕ್ಕೆ ಹೋಗ್ಬೇಡಿ. ದಯವಿಟ್ಟು ನೀವು ನಿಜವಾಗ್ಲೂ ಜನರ ಪರ ಗೆದ್ದಿದ್ದೀರ ಅನ್ನಂಗಿದ್ರೆ, ಜನರ ಪರ ಆಡಳಿತ ಮಾಡ್ತೀರ ಅನ್ನಂಗಿದ್ರೆ, ದಯವಿಟ್ಟು ಈ ಥರ ಕೆಲ್ಸಕ್ಕೆ ಬಾರದ ಇರೋ ವಿಚಾರಗಳನ್ನು ಬಿಟ್ಟು ನೀವು ಇವತ್ತೇನು ಅವ್ರು ಯಾರೋ ಸ್ವಾಮೀಜಿಗಳು ಬಂದು ನಮಗೆ ಎಂಥದ್ದು 2A ಬೇಕಂತೆ, 3A ಬೇಕಂತೆ ಈ ಥರ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ. ಬಸವಣ್ಣವರು, ನೀವೆಲ್ಲ ಬಸವಣ್ಣವ್ರನ್ನ ಹೆಸರು ಹೇಳ್ಕೊಂಬಂದಿರ್ತಕ್ಕಂಥ ಬೆಳೆದಿರ್ತಕ್ಕಂಥ ಸ್ವಾಮೀಜಿಗಳು ಬಸವಣ್ಣವರು ಜಾತಿ ನಿರ್ಮೂಲನೆ ಮಾಡಕ್ಕೆ ಹೋಗಿದ್ರು. ನೀವು ಜಾತಿ ಇದೆ ಅನ್ನಂಗೆ ನಿಜವಾಗ್ಲೂ ಒಂದು ಲೆಕ್ಕಾಚಾರ ನೋಡಿದರೆ ಈ ಜಾತಿಗಳು ಬೇಡ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಈ ಮುಖ್ಯಮಂತ್ರಿಗಳು ಜಾತಿನೇ ನಿರ್ಮೂಲನೆ ಮಾಡಿಬಿಟ್ರೆ ನೀವು ಇಡೀ ಭಾರತ ದೇಶದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಆಗ್ತೀರಿ. ತಿರ್ಗಾ ನಿಮಗೆ ಓಟ್ ಹಾಕ್ತಾರೆ ಜನ ಎಲ್ಲ. ಯಾವುದು ಜಾತಿ ಬೇಡ, ಒಂದೇ ಒಂದು ಜಾತಿ ಮಾಡಿಬಿಡಿ ನೋಡೋಣ, ಒಂದೇ ಒಂದು ಜಾತಿ. ಇವತ್ತೆಲ್ಲರನ್ನೂ ಆ ದಲಿತರು ದಲಿತರನ್ನ ಮಾಡಿಬಿಡಿ ಎಲ್ಲರೂ, ನೀವು ಅಹಿಂದರನ್ನ ಮಾಡಿಬಿಡಿ, ಎಲ್ಲ ಜಾತಿಗಳನ್ನು ಅಹಿಂದ ಜಾತಿ ಅವ್ರನ್ನ ಮಾಡಿಬಿಟ್ರೆ ನೀವೇ ಮುಖ್ಯಮಂತ್ರಿ, ನೀವೇ ಕೊನೆಯವರೆಗೂ ಮುಖ್ಯಮಂತ್ರಿ ಆಗ್ಬಿಡ್ತೀರಾ. ಮುಖ್ಯಮಂತ್ರಿಗಳೇ, ದಯವಿಟ್ಟು ಎಲ್ಲ ಜಾತಿಗಳನ್ನು ಬಸವಣ್ಣವ್ರು ಯಾವ ಥರ ಜಾತಿ ನಿರ್ಮೂಲನೆ ಮಾಡೋಕೆ ಹೋಗಿದ್ರೋ ಅದೇ ಥರ ನೀವು ಕೂಡ ಮಾಡಿದರೆ ನೀವು ಕೂಡ ಭಯಂಕರ, ನೀವು ಕೂಡ ಕಲಿಯುಗದ ಬಸವಣ್ಣ ಆಗಕ್ಕೆ ಹೋಗ್ತೀರಾ. ದಯವಿಟ್ಟು ಈ ಜಾತಿಗಳನ್ನು ನಿರ್ಮೂಲನೆ ಮಾಡಿದರೆ ನೀವು ಫುಲ್ಲು ಇರೋವರೆಗೂ, ನೀವಿರೋವರೆಗೂ ನೀವೇ ಮುಖ್ಯಮಂತ್ರಿ, ನಿಮಗೆ ಸಪೋರ್ಟು, ನಿಮಗೆ ಓಟು. ನಾವಂತೂ 100% ಈ ಕೆಲಸ ಮಾಡಿದರೆ ಇವತ್ತು ಆ ಜಾತಿ ಈ ಜಾತಿ ಯಾವುದು ಬೇಡ. ಬಸವಣ್ಣವರ ವಿರುದ್ಧ ನಡ್ಕೊಂತ ಇದ್ರೆ ಎಲ್ಲರೂ ಬಸವಣ್ಣವರು ಜಾತಿನ ನಿರ್ಮೂಲನೆ ಮಾಡೋಕೆ ಹೋಗಿದ್ರು. ನಿಜವಾಗ್ಲೂ ಬಸವಣ್ಣವ್ರಿಗೆ ಗೌರವ ಕೊಡೋಂಗಿದ್ರೆ, ಬಸವಣ್ಣವ್ರನ್ನ ನಾವು ಅನುಸರಿಸ್ತೀವಿ ಅನ್ನಂಗಿದ್ರೆ ಈ ಜಾತಿಗಳನ್ನು ನಿರ್ಮೂಲನೆ ಮಾಡಿ ಅಂತಂದೇಳಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು, ವಿರೋಧ ಪಕ್ಷದ ನಾಯಕರನ್ನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಜಾತಿ ಬಿಟ್ಟು ಆಚೆ ಕಡೆ ಬನ್ನಿ, ನೋಡೋಣ ಎಲ್ಲರಿಗೂ. ನಿಜವಾಗ್ಲೂ ನಮ್ಮ ಮನುಷ್ಯ ಜಾತಿ ಒಂದು ಗಂಡು ಒಂದು ಹೆಣ್ಣು ಇದೆ. ಮತ್ತು ಯಾವ ಥರ ಸೂರ್ಯ ಚಂದ್ರ ಇದ್ದಾರೋ ಅದೇ ಥರ ಒಂದು ಗಂಡು ಒಂದು ಹೆಣ್ಣು ಇದೆ. ಜಾತಿಗಳು ಯಾವುದಿಲ್ಲ. ಬಸವಣ್ಣರವ್ರನ್ನ ನಿರ್ಮೂಲನೆ ಮಾಡಕ್ಕೆ ಹೊಂಟ್ರು. ಅವ್ರನ್ನ ಜಾತಿಗಳನ್ನು ನಿರ್ಮೂಲನೆ ಮಾಡಕ್ಕೆ ಹೋದಾಗ, ಅವ್ರನ್ನ ಬಸವಣ್ಣನವರನ್ನು ಜಾತಿಗಳನ್ನು ನಿರ್ಮೂಲನೆ ಮಾಡಕ್ಕೆ ಹೋದಾಗ ಈ ಥರ ಇವರು ಇದ್ಬಿಟ್ರೆ ನಮಗೆಲ್ಲ ಭಾಳ ತೊಂದರೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅವತ್ತಿನ ಜನರು ಆ ಥರ ಮಾಡಿ ಅವ್ರನ್ನ ಏನೇನೋ ಮಾಡಿದಾರೆ, ಸರಿಯಾಗಿ ರೀತಿಲಿ ಗೊತ್ತಿಲ್ಲ. ಅದನ್ನು ದಯವಿಟ್ಟು ಬಸವಣ್ಣವ್ರನ್ನ ಪಾಲನೆ ಮಾಡಂಗಿದ್ರೆ ಈ ಜಾತಿಗಳನ್ನು ನಿರ್ಮೂಲನೆ ಮಾಡಿ. ಇವತ್ತು ನೀವು ರಾಜಕಾರಣಿಗಳು ಜಾತಿ ಆಧಾರದ ಮೇಲೆ ನೀವು ಅಧಿಕಾರಕ್ಕೆ ಬರ್ತಾ ಇದ್ದೀರಾ. ದಯವಿಟ್ಟು ಎಲ್ಲ ಜಾತಿ ಒಂದೇ ಮಾಡಿ. ಅವಾಗ ಇಡೀ ಕರ್ನಾಟಕದ, ಇಡೀ ಭಾರತ ದೇಶದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಆಗ್ತೀರಾ ನೀವು ಮುಖ್ಯಮಂತ್ರಿಗಳೇ. ದಯವಿಟ್ಟು ಈ ಕೆಲಸ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.